ಅಹಿಂದ ಏನು ಹಾನಿ ಏನಾಗಿಲ್ಲ ಮುಂಜಾಗ್ರತವಾಗಿ ಕೆಲವು ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ ಕೆಲವು ಪ್ರೈವೇಟ್ ಲಿಮಿಟ್ಗಳಲ್ಲಿ ಅವರು ಸರಿಯಾದ ಪ್ಲಾನಿಂಗ್ ಮಾಡಿಲ್ಲ ಸ್ವಲ್ಪಪ್ಪ ರೆಸಿಡೆನ್ಸಿ ತೊಂದರೆ ಆಗ್ತಾ ಇದೆ ನಮ್ಮ ಪ್ರೈವೇಟ್ ಲಿಮಿಟ್ ಅವರು ಮಾಡಿರೋರು ಅಲ್ಲ ಸ್ಟಾಪ್ ವಾಟರ್ ಇಲ್ಲ ತೆಗೆದುಕೊಂಡೋಗಿ ಆ ವಾಟರ್ ಇದನ್ನ ನೀರನ್ನ ಕೊಳಚೆ ನೀರನ್ನ ಸಪ್ರೇಟ್ ಆಗಿ ಮಾಡಬೇಕಾಯ್ತು ಅದಕ್ಕೆ ಎರಡಕ್ಕೂ ಮಿಕ್ಸ್ ಮಾಡ್ತಿದ್ದಾರೆ ಅದಕ್ಕೆ ನಾವು ಪ್ರತ್ಯೇಕವಾದಂತ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಆಮೇಲೆ ಲೋಕಲ್ ನಾಗರಿಕರು ಕೂಡ ಸ್ವಲ್ಪ ಸಹಕಾರ ಕೊಡ್ಬೇಕು ಅಂತ ಹೇಳಿದ್ದೀವಿ ಈ ಮಧ್ಯೆ ಇದು ಬಹಳ ಪ್ರಸಿದ್ಧವಾದಂತ ಜಾಗ ಮೊದಲಿಂದ ಕೂಡ ಮಧ್ಯದಲ್ಲೇ ಕಾರ್ವ ಬರ್ತಾ ಇದೆ ನೀರು ಕೂಡ ಇಲ್ಲಿ ಸಪ್ರೇಟ್ ಮಾಡಿದ್ದಾರೆ ಈ ಡ್ರೈನೇಜ್ ಕೆಲಸ ತೆಗೆದುಕೊಂಡಿದೆ ಆದಷ್ಟು ಜಲ್ದಿ ಮುಗಿಸ್ತಾರೆ ಸೊ ಇದು ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿಂದ ಜಾಗ ಇದೆ ಅಲ್ಲ ಐಡೆಂಟಿಫೈ ಮಾಡೋಕ್ಕೆ ನಮ್ಮ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ತೀವಿ ಏನು ಎಲ್ಲೋ ತೊಂದರೆ ಆಗಬಾರ್ದು ಅವರು ನಾವು ಮಾಡ್ತಾರೆ ಮದ್ದೆ ಕನೆಕ್ಷನ್ ಕೊಟ್ಟಿದ್ದಾರೆ ಆ ಸಮಸ್ಯೆ ಆಗ್ತದೆ ಸೊ ಇಂಥ ಎಲ್ಲೆಲ್ಲಿ ಪ್ರತಿ ವರ್ಷ ಕೂಡ ನಮಗೆ ಸಮಸ್ಯೆ ಆಗ್ತದೆ ಅಂತಕ್ಕ ಸ್ಟೇಜ್ ಬೈ ಸ್ಟೇಜ್ ಇದೆಲ್ಲ ಸರಿ ಮಾಡಲಿಕ್ಕೆ ಏನಾಗ್ತದೆ ಲಾಸ್ಟ್ ಇಯರ್ ಕೂಡ ಇದೇ ರೀತಿಯಲ್ಲಿ ಪ್ರೈವೇಟ್ ಲೇಔಟ್ ಅವರ ನಿರ್ಮಾಣ ಮಾಡಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ರೆ ಅದಕ್ಕೆ ಸಾಯಿ ಲೇಔಟ್ ಬೇರೆ ಬೇರೆ ಲೇಔಟ್ಗಳೆಲ್ಲ ಕೂಡ ಮುಳಗಡೆ ಆಗ್ತದೆ ಹಾಗೆ ಈ ರೀತಿ ಕ್ರಮ ವಹಿಸ್ಬೋದ ಐಡೆಂಟಿಫೈ ಮಾಡಿ ಅಂತ ನೋಡಿ ಅದನ್ನೇ ಹೇಳ್ತಾ ಇರೋದು ಮಾಡ್ತಾರೆ ತಕ್ಷಣ ಮಾರ್ಬಿಟ್ಟು ಹೊಟ್ಟೋಗ್ತಾರೆ ಎಲ್ಲಿಗೆ ಬೇಕೋ ಅಲ್ಲಿ ಕಲೆಕ್ಷನ್ ಕೊಡೋಲ್ಲ ಅದಕ್ಕೆಲ್ಲ ಇದ್ದೀವಿ ಅದಕ್ಕೆ ಎಲ್ಲ ನೋಟಿಸ್ ಕೊಡ್ತೀವಿ ಎಲ್ಲ ಪ್ರೈವೇಟ್ ಲೆವೆಲ್ ಇದ್ದಾರೆ ಅವ್ರಿಗೆಲ್ಲ ನೀವು ಹೀಗೆ ಅದನ್ನೆಲ್ಲ ಸ್ಟಾಮ್ ವಾಟರ್ ಟ್ರೈನ್ ಹೋಗಬೇಕು ಆಮೇಲೆ ಸೀವ್ರೇಜ್ ಹೋಗ್ಬೇಕು ಅದಕ್ಕೆಲ್ಲ ಸರಿ ಮಾಡಬೇಕು ಅಂತ ಎಲ್ಲರಿಗೂ ಕೂಡ ನಾನು ನೋಟಿಸ್ ಕೊಡಿಸ್ತೀನಿ ಅದು ಅವ್ರ ಡ್ಯೂಟಿ ಅದು ಅವ್ರು ಮಾಡ್ಕೊಡ್ಬೇಕು ಔಟ್ಲೆಟ್ ಎಲ್ಲಿ ಬೇಕು ಕಲೆಕ್ಷನ್ ಕೊಡೋಣ ಬಟ್ ಅವ್ರು ಹೊರಗಡೆ ಏನು ಮಾಡಿದೆ ಇರೋದು ತಪ್ಪಿದೆ ಅದಕ್ಕೆಲ್ಲ ಯಾರಿಗೆ ಅವ್ರ ಜವಾಬ್ದಾರಿ ದುಡ್ಡು ಇಸ್ಕೊಂಡಿದ್ದಾರಲ್ಲ ಅವರು ಅಂಡರ್ ಗ್ರೌಂಡ್

ಬಫರ್ ಝೋನ್ ಇಷ್ಟು ಬಿಡಬೇಕು ಅಂತ ಆದೇಶ ಬಂದಿದೆ ಅದನ್ನು ಗಮನದಲ್ಲಿ ಇಟ್ಕೊಂಡಿದೆ ಅದ್ರ ಬಗ್ಗೆ ಎಲ್ಲ ನಾವು ಇಡೀ ರಾಜ್ಯದಲ್ಲೇ ಒಂದು ಹೊಸ ಪಾಲಿಸಿ ಎನ್ನುವುದು ಕೂಡ ಇಡೀ ದೇಶದಲ್ಲೇ ಒಂದು ಪಾಲಿಸಿ ಮಾಡಿದ್ದಾರೆ ಇಂಥ ಕಡೆ ನೀರು ಹೋಗೋದ್ ಕಡೆ ಎಷ್ಟೆಷ್ಟು ಬಿಡಬೇಕು ಎಷ್ಟಿರಬೇಕು ಅದನ್ನು ಕಡ್ಡಾಯವಾಗಿ ನೋಡೋಣ ಅಂತ ಕನಸಲ್ಲೂಲಿಮೀಟ್ರ್ ಮಳೆ ಬಂದರೆ ಏನೂ ಆಗ್ತಿರ್ಲಿಲ್ಲ ಮೊದಲು ಐವತ್ತು ಐದು ವರ್ಷ ಹಿಂದೆ ಐವತ್ತು ಮಿಲಿಮೀಟ್ರ್ ಮಳೆ ಬಂದರೆ ಸರ್ ಎಲ್ಲ ಕಡೆ ಬ್ರೆಡ್ ಶುರು ಆಗಬಿಡುತ್ತೆ ಸೊಲ್ಯೂಷನ್ ಏನು ಸರ್ ಪರ್ಮನೆಂಟ್ ಆಗಿ ನೀವು ಬ್ರಾಂಡ್ ಬೆಂಗಳೂರು ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇದ್ರಿ ಸೊಲ್ಯೂಷನ್ ಆಗ್ಬೋದು ಕಣ್ಣಲ್ಲಿ ನೋಡಬೇಕು ಅಂತ ಕಿವಿಲಿ ಕೇಳಬಾರ್ದು ಅಂತ ಕಣ್ಣಲ್ಲಿ ನೋಡಬೇಕು ಅಂತ ನಾನು ನನ್ನ ಎಲ್ಲ ಅಧಿಕಾರಿಗಳು ಕಣ್ಣಲ್ಲಿ ನೋಡುತ್ತಾರೆ ಬಿ ಡಿ ಎ ಕಾಂಪ್ಲೆಕ್ಸ್ಗಳನ್ನ ಕಸಿಟನ ಮಾಡೋದ್ರ ಬಗ್ಗೆ ಬಾಲಿ ಇರೋದ ಏನು ಮಾಡ್ತಿದ್ರು ಮೊದಲೇ ಮಾಡಿಬಿಟ್ಟು ಅಗ್ರಿಮೆಂಟ್ ಎಲ್ಲ ಮಾಡಿಬಿಟ್ಟು ಕಾರ್ಪೊರೇಷನ್ ಬಿ ಡಿ ಎಲ್ಲ ಆದಾಯ ಬರಬೇಕಲ್ಲ ಸೊ ಹಿಂದೆ ನಮ್ಮ